ಯವ್ವ, ಮದ್ವಿ ಮಾಡೋದ್ ಯಾಕ, ಅಳೋದ್ ಯಾಕ ಬೇ?
ಸುಮ್ ಕುಂದ್ರ, ನಾಳೆ ನಿನಗೂ ಲಗ್ನ ಆಗಿ ಒಂದೆರಡು ಹಡಿತೀಯಲ್ಲ, ಅವಾಗ ಗೊತ್ತಾಕತ್ತಿ. ನನ್ನ ಮಗಳು ಹಿಂದೆ ಮುಂದೆ ಹಿಂದೆ ಮುಂದೆ ಓಡಾಡ್ತಿತ್ತು, ಮನಿ ಬಣ ಬಣ ಅನ್ಸಕತ್ತೈತಿ. ಅಲ್ಲಿ ಹೆಂಗಿರ್ತತೆ ಏನ. ಕಥೆನ ಸ್ವಲ್ಪ ಮುಂದೂಡಿದ್ದೀನಿ, ಮದುವೆಯಾದ ನಂತರ ಅಂತ ತಗೊಂಡಿದ್ದೀನಿ.
ಯೋ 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 ಯೋ, ಎಲ್ಲೇ ಅಪರ್ಚುತ ಊರಿಗೆ ಕಳ್ಸೇನಿ ಅನ್ನಂಗೆ ಮಾಡಾಕತ್ತಿ ನೀನು. ಆ ನಮ್ಮ ತಂಗಿ ಮನೆಗೆ ಹೋದಿಲ್ಲ, ಎಷ್ಟೋ ಸಲ ಹಂಗೆ ಹೋಗಿ ಬಂದು ರೂಢಾನು ಐತಕೀಗ. ಅಲ್ಲಿ ಯಾಕೆ ಹೆಂಗಾರ ಯಾಕಿರ್ತಾಳ? ಅದಕ್ಕೆ ಇವತ್ತು ಅವನು ಜೊತೆಗೆ ಹೋಗ್ಯಾಳ. ಮತ್ತೆ ಏನು ಏನಾಗಲ್ಲ, ನಮ್ಮ ತಂಗಿ ನಮಗಿಂತ ಜಾಸ್ತಿ ಚೆನ್ನಾಗೂ ನೋಡ್ಕೋತಾಳಕಿ. ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ, ಆರಾಮಾಗಿರು, ನಿಶ್ಚಿಂತೆಗಿ ಮಕ್ಕೋ.
ಯಾಕೋ ಮನ್ಸೇ ಸಮಾಧಾನ ಇಲ್ರಿ, ಆರಾಮಾಗಿ ಇರ್ಬೇಕಂತ ಅನ್ಕೋತೇನೆ, ಆಗವಲ್ತಪ್ಪ, ಏನು ಮಾಡ್ಲಾ ಅನಾರ.
ಅದನ್ನೇ ಹೇಳ್ತಾ ಇರೋದು, ಯಾಕೆ ಚಿಂತೆ ಮಾಡ್ತೀಯ ಅಂತ.
ಅವ್ವ, ನಿಂಗ್ ಬ್ಯಾಸ್ರ ಆತಾ? ನೀನು ಒಂದ್ ನಾಲ್ಕು ದಿನ ಹೋಗ್ಬಾ, ಯಾರ್ ಬೇಡ ಅಂತಾರ? ಅವ್ರಿನ್ ಬರ್ಬೇಡ ಅಂತಾರ ನಿಂಗ? ಹೋಗ್ ಒಂದ್ ನಾಲ್ಕು ದಿನ ಇರು ನೀನು ನಿನ್ ಮಗಳ ಜೊತೆಗೆ, ಬ್ಯಾಸ್ರ ಕಳೆ ಮಟಾನು.
ಹ್ಞೂ ಹಂಗೆ ಮಾಡ್ತೇನೆ. ಅಲ್ಲ, ನಮ್ಮನ್ನ ನೆನೆಸ್ಕೊಂತಿರ್ಬೋದನ್ರಿ ಈಕಿ?
ಅಲ್ಲವಾ, ಮದ್ವೆಗ್ ಹೋಗೋ ಹೊತ್ನಾಗೆ ಆಕಿ ಅಳ್ಳೇ ಇಲ್ಲ. ನೀನ್ ನೋಡಿದ್ರೆ ನಮ್ಮನ್ನ ನೆನ್ಸ್ಕೊಂತಿರ್ಬೋದಾ ಅನ್ನಕತ್ತಿ. ಆಕೆ ಅಳ್ಳೇ ಇಲ್ಲ, ಹಂಗ ಬುಡು ಬುಡು ಗಾಡಿ ಹತ್ತಿ ಖುಷಿ ಖುಷಿಲಿ ಹೋಗೇ ಬಿಟ್ಲಪ್ಪ. ನಾನ್ ಹಂಗಾರೆ ಎಷ್ಟೋ ಪಿಕ್ಚರ್ನ ನೋಡಿದ್ದೆ, ಹೋಗೋ ಹೊತ್ನ್ಯಾಗ ಗೊಳೋ ಅಂತ ಅಳ್ತಿರ್ತಾರಪ್ಪ ಹುಡುಗರು ಹುಡುಗ್ಯಾರ. ಅವ್ರ ಅವ್ವ ಅಪ್ಪನೂ ಸಮಾಧಾನ ಮಾಡ್ತಿರ್ತಾರ. ಈಕ ಏನ್ ಅಳ್ಳೇ ಇಲ್ಲಲ್ಲ? ಆ?
ಅದಕ್ಕೇನು ತಿಳಿತೈತೆ ಬಿಡ್ಲಾ ಮದುವೆ ಅಂದ್ರೇನು, ಮ ಇದು ಅಂದ್ರೆ. ನೀವು ಹೋಗ್ಯಾಳ ಅಲ್ಲಿಗ, ಅಲ್ಲಿಂದ ಬಂದ್ಮೇಲೆ ಗೊತ್ತಾಕತ್ ಗಂಡನ ಮನೆಗೂ ತವ್ರ ಮನೆಗೂ ಇರೋ ವ್ಯತ್ಯಾಸ. ಅವಾಗ ನೋಡ್ಬೇಕಾರ ನೀನು, ಅವ ಎರಡು ದಿನ ಇರ್ತೇನೆ ಹೆಚ್ಚಿಗೆ ಅಂತ ಅಳ್ಬೇಕಾರ.
ಆತಾತ್, ನಮಗೂ ಬೆಳಗಿಂದ ಓಡಾಡಿ ಸಾಕಾಗೈತಿ. ಏನ ಒಟ್ಟು ಮಕ್ಕೋಬೇಕು ನಾನು.
ಊಟ ಆತನ್ಲೇ ಗಿರ್ಜಿ? ಊಟ ಆತ್ ನೋಡ shantakka. ಏನ್ ನೀನ್ ಇಟ್ಟತ್ನಾಗ ಇಲ್ಲಿ ನಿಂತಿಯಲ್ಲ shantakka? ಹ್ಞೂ, ಹೊಟ್ಟೆ ತುಂಬ ಊಟ ಆತ. ಅಲ್ಲಿ ಲಗ್ನದಾಗ ಹೊಟ್ಟೆ ತುಂಬ ಊಟನೇ ಆಗಿತ್ತಲ್ಲ. ಅಯ್ಯೋ, ಅಲ್ಲಿಂದ ಬಂದು ರಗಡ್ ರಗಡಾಗಿ ಹೋತು ಹೋಗತ್ತಾಗ. ಉಂಡು ಒಂಚೂರು ಮಕ್ಕಳ ಅಷ್ಟೊತ್ತಿಗೆ ಸಾಕು ಬೇಕಾಗೋತು. ಹೌದನ shantakka, ಇನ್ನೇನು ಲಗ್ನ ಒಂದು ಚಲೋ ಮಾಡಿದ್ರು ಬಿಡು. ಆ ಏನು ತೊಂದರೆ ಇಲ್ದಂಗ ಹ್ಮ್ ಲಗ್ನ ಒಂದು ಚಲೋ ಆತು. ಹ್ಞೂ, ಲಗ್ನ ಒಂದು ಚಲೋನ ಆತವ. ಆದ್ರೂ ಏನು shantakka, ಆ ಹುಡುಗನ ಅವ್ವ ಅಯ್ಯೋ ಅಯ್ಯೋ ಅದು ಏನು ಅರಿವ್ಯೋ ಅದು ಏನು ಆಕಾರೋ ಅಲ್ಲ ಅಂತ ಏನು ಅನುಕೂಲಸ್ಥರಲ್ಲನ ಅನ್ನಿಸ್ತತಪ್ಪ ಅಲ್ಲ. ಈ ಕಸ್ತೂರಿ ನಾದ್ನೇಕಿ ಅಂದ್ರೆ ನಾನಂಗಾರ ಇವ್ರಕ್ಕಿಂತ ಒಂದ್ ಕೈ ಮ್ಯಾಲೆ ಇರ್ತಾಳಂತ ಮಾಡಿದ್ದೆ. ಎಲ್ಲಿ ಮ್ಯಾಲ್ ತಂದಿ ಎಲ್ಲಿ ತಳಗ್ ತಂದಿ, ಏನ ಅವ್ರದೊಂದು ಏನೋ ವ್ಯವಹಾರ ಮಾಡಿ ಅದು ವ್ಯವಹಾರ ಹಾಳಾಗಿ ಓಟು ಮೈ ಮ್ಯಾಗ ಬಂತಂತೆ. ಹಂಗಾಗಿ ಇದ್ ಬಿದ್ದ ಆಸ್ತಿ ಎಲ್ಲ ಕಳ್ಕೊಂಡು ಆಮೇಲೆ ಮತ್ತೆ ಕಸ್ತೂರಿಯರ ಮಾವನೇ ಓಟ್ ಕೊಟ್ಟು ಇವ್ರನ್ನ ಉಳಿಸಿದ್ದಂತೆ. ಹಾ, ಅದೇನೋ ಸುದ್ದಿಯಪ್ಪ, ನನಗೆ ಪೂರ್ತಿ ನನಗೂ ವಿಚಾರ ಗೊತ್ತಿಲ್ಲ. ಹೌದಾ ಪಾಪ, ಆಗ್ಲಿ ಬಿಡು. ಇನ್ನೇನು ಭಾರಿ ಜೀವಿದ್ಲು. ಅಬ್ಬ ಅಬ್ಬ ಅಬ್ಬ, ಏನ್ ಜೀವ ಅಂತಿ. ಹ್ಮ್, ಮತ್ತ ಅಣ್ಣನ ಮಗಳು ಜೀವ ಮಾಡ್ಲಾರ್ದ ಇರ್ತಾಳನ, ಸಿಗ್ಬಾರ್ದ ಸಿಕ್ಕಾಳ. ಮೊದ್ಲು ನಮ್ ಕಸ್ತೂರಿ ಬ್ಯಾಡ ಬ್ಯಾಡ ಅಂತ ಜಗಳ ತೆಗೆದೆ ಕಡಿಗೆ ಈಗ ಅವ್ರ ಮಾವನ ಒತ್ತಾಯಕ್ಕೆ ಹ್ಞೂ ಅಂತ ಕೊಟ್ಟಿದ್ದು. ಬಾರ ಪರಕ. ಅಯ್ಯೋ ಏನು ಬರೋದ ಏನು, ಆ ನಿಂಗವನ್ ಮನೆ ಜಗಳ ನೋಡಿದಿ? ಇಲ್ಲಿ ಬಿಡು, ಆ ಕಡೆ ಹೋಗಿಲ್ಲ ನಾನು. ಅಯ್ಯ ಆದ್ರ ಗಂಡ ಆದ್ರ ಮಣ್ಣಾಗಿಟ್ಟು ಮರು ಮಾಡ್ಲಿ ಹುಯ್ ಅಂತ ಜಗಳ ತಕೊಂಡು ನಿಂತತಿ. ಹಾ ಏನ ಅವ್ರ ಅಪ್ಪನ ಮನೆಗೆ ಹೋಗಿದ್ನಂತ, ಅವ್ರ ಅಪ್ಪೇನ ಮರ್ಯಾದೆ ಕೊಡ್ಲಿಲ್ಲ ಅಂತ, ನಿಮ್ಮಪ್ಪ ನನಗೆ ಸರಿಯಾಗಿ ಮರ್ಯಾದೆ ಕೊಟ್ಟಿಲ್ಲ ನನಗ ಹಾ ಅಂತೇಳಿ ಹುಯ್ ಅಂತ ಜಗಳ ತೆಗ್ದಾನ. ಅಲ್ಲಿ ಇವಂಗ ಮರ್ಯಾದೆ ಬೇರೆ ಕೇಳಿ, ಇವಂಗ ಮರ್ಯಾದೆ ಇವಂಗಲ್ಲ, ಇವಂಗ ಮನುಷ್ಯ ಅಂತ ನೋಡ್ತಾರಲ್ಲ ಅದೇ ಹೆಚ್ಚು ಇವನಿಗೆ, ಮತ್ತೆ ಮರ್ಯಾದೆ ಬೇರೆ ಕೊಡ್ಬೇಕಿತ್ತಂತ ಇವನಿಗೆ. <laughs> ಏನ್ ಅಲ್ಲಿ ಹೋಗಿ ಕೊಡ್ತೂರಾಡನ ಏನ ಯಾರಿಗೆ ಗೊತ್ತು, ಇವಂಗ ಎಲ್ಲಿಂದ ಮರ್ಯಾದೆ ಕೊಡ್ತಾರ? ಏನ್ ಮ್ಯಾನ್ ಕೆಟ್ಟದ್ ಇರ್ತಾವ ಏನವ ಆತಾಗ ತೀರ. ಅಲ್ಲ ಅವ್ರ ಅಪ್ಪ ಕೊಟ್ಟಿಲ್ಲ ಅಂದ್ರೆ ಅಲ್ಲೇ ಕೇಳ್ಬೇಕು ಅದನ್ನ. ಇಲ್ಲಿ ಬಂದು ಆ ಹುಡುಗಿ ಜನ್ಮ ತಿಂದ್ರೆ ಅದಕ್ಕೆ ಬಂತದ. ಏನ್ ವಿಚಾರಗೆಟ್ಟು ಮಾತಾಡ್ತಾವ ಒಟ್ಟು ಒಂದ್ ರೀತಿ. ಹ್ಞೂ ದನಕ್ ಬಿಡ್ದಂಗ್ ಬಿಡಾತನಕಿನ್ನ. ಆಕಿ ನೋಡ ಮಟ ನೋಡಿದ್ಲು, ಏನ್ ನಿನ್ ಬಿಸಾಳಿ ಅಂತೇಳಿ ಜಗಳ ಮಾಡ್ಕೊಂಡು ಒಳಗ್ ದೂಡಿ ಬಾಗಲ ಹಾಕಿ ಬಿಟ್ಲು. ಹ್ಮ್ ಒಂದ ಒಳಗ್ ಒದರಾಡಕತ್ತತಿ. ಹೌದಾ? ಹೋಗತ್ತಾಗ ಹಿಂಗ್ ಮಾಡಿದ್ರೆ ಹೆಂಗ ಅಂತೀವಿ ಗಂಡುಗಳು. ಹಾ ಹೋಗತ್ತಾಗ ತಲೆ ಹಿಡಿದು ಹೋಗುವಂಗತ್ತಾಗ. ಸರಿ ತೋರ್ಯವ, ನೀವು ಮಾತಾಡ್ಕೊಂಡು ನಿಂದ್ರಿ. ನನಗಂತೂ ಇವತ್ತು ಲಗ್ನದಾಗ ಓಡಾಡಿ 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 ಕೈಯ ಮೈಯ ಶಕ್ತಿ ಇಲ್ದಂಗ ಆಗ್ಬಿಡ್ತತ್ತಾಗ. ನಾನೊಂದಿಟ್ಟು ಹೋಗಿ ಮಕ್ಕೋತೀನಿ ಹಂಗಾರ. ಏನ ಅಲ್ಲ shantakka, ಅಲ್ಲ ಮಕ್ಕೋ, ಊಟ ಯಾಕ ಭಾಳ ಸಾಲ್ಟೇಜ್ ಆದಂಗತ್ತಲ್ಲ. ಹಾಂ ಲಾಸ್ಟ್ ಲಾಸ್ಟಿಗೆ ಉಂಡ್ರಲ್ಲ ಅವ್ರಿಗೆ ಯಾರಿಗಿ ನೆಟ್ಟಗೆ ರೊಟ್ಟಿ ಚಪಾತಿ ಸಿಕ್ಕೇ ಇಲ್ಲ. ಹ್ಞೂ ಆಮೇಲೆ ಹೊಳ್ಳೋಗೋ ಹೆಣ್ಮಕ್ಳ ಕೈಯಾಗ ಒಂದೊಂದು ಜಂಪರ್ ಪೀಸರ ಕೊಡ್ಬೇಕಿತ್ತು, ಅದನ್ನು ಏನು ಮಾಡಲೇ ಇಲ್ಲ. ಹೌದು ನನಗೂ ಅನ್ನಿಸ್ತೆ, ಮತ್ತೆ ನಾನು ಅನ್ನಕ್ಕೆ ಹೋಗ್ಲಿಲ್ಲ, ನೀ ಅಂದೆಲ್ಲ. ಮಂದಿ ಏನು ಭಾಳ ಆದ್ರೂ ಏನು ಅಡಿಗೆ ಮಾಡಿಸಿದ್ದೆ ಕಡಿಮೆ ಆತಪ್ಪ. ಏ shantakka, ಅಡಿಗೆ ಮಾಡೋರು ಮೂರ ಮಂದಿ ಇದ್ರು. ಆ ನಾನು ನೋಡಿದ್ನಲ್ಲ, ನಾ ಹೋಗಿ ನಿಂತಾಗ ನನಗೆ ಹಾಕಿದ್ದೆ ಲಾಸ್ಟ್ ಒಂದು ಆರು ಚಪಾ ಪೀಸ್ ಚಪಾತಿ. ಅದಾದ್ಮೇಲೆ ಇದ್ದಿದ್ದಿಲ್ಲ ಅದ್ರಾಗ. ನಾನು ಹಿಂದೆ ನಿಂತಾರ ಮತ್ತೊಂದು ಐದತ್ತು ನಿಮಿಷ ನಿಂತು ಹಾಕಿಸ್ಕೊಂಡು ಊಟ ಮಾಡಿದ್ದು ಗೊತ್ತನ. ಆ ಹಿಂಗಾದ್ರೆ ಹೆಂಗ shantakka, ದಡ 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 ಮಾಡಿ ಒಗಿತಿರ್ಬೇಕು ಅವ್ರು, ಪಟ ಪಟ ಮಾಡವಲ್ರು. ಏನನವ ಏನ ಕಸ್ತೂರಿಯರ್ ಮಾವ ಇದನ್ನ ಜವಾಬ್ದಾರಿ ತಗೊಂಡಿದ್ರೋ ಏನ ಹೆಣ್ಮಗಳದ ಇತ್ತೋ ಗೊತ್ತಿಲ್ಲ. ಅವ್ರ ಮಾವಂದಾಗಿದ್ರೆ ಹಿಂಗ ಉಸಾಬ್ರಿ ಇರ್ತಿದ್ದಿಲ್ಲ ಬಿಡು. ನೋಡ್ದಿಲ್ಲ ನಮ್ಮ ಕಸ್ತೂರಿ ಲಗ್ನದಾಗ ಯಾ ನಮ್ನಿ ಅಡಿಗೆ ಬೇಕಾದಂಗೆಲ್ಲ ಮಾಡಿದ್ರು ಬಿಡು. ಅದೇ ಅಂತೀನಿ ನಾನು, ಬೋಂದೇನು ಕಡಿಮೆ ಬಿತ್ತು. ಹೋಗ್ಲಿ ಬಿಡು, ಯಾಕೆ ಉಂಡು ಬಂದಿಂದ ಯಾಕೆ ಅದ್ರ ಬಗ್ಗೆ ಮಾತು ಗಿರ್ಜಿ, ಹೌದಿಲ್ಲ? ಹ್ಞೂ ಆಯ್ತು ರೇವ, ನಾ ಹೋಗ್ಕನಿ, ನನಗ ನಿದ್ದಿ ಭಾಳ ಬರಾಕತ್ತೈತಿ. ಬರ್ತೇನೆ ಪರಕ. ಮತ್ತೆ ಪರಕ ಮತ್ತೇನವ ಸಮಾಚಾರ? ಏನಿಲ್ಲ ನೋಡೋ ಸಮಾಚಾರ. ನಮ್ಮ ಅತ್ತೆ ಒಂದು ಈಗ ಆಗ ಅನ್ನಂಗ ಆಗ್ಯಾಳ ಅಂತ ನಾ ಮಾಡಿದ್ರೆ ಇನ್ನೂ ದಿನ ದಿನಕ್ಕೆ ಗಟ್ಟಿ ಆಗಾಕತ್ತಾಳ ಪುಣ್ಯತ್ಕಿತ್ತಿ. ಅಲ್ಲ ಗಟ್ಟಿ ಆಗ್ಲಿ ಯಾರು ಬೇಡ ಅಂತಾರ. ಜಗಳ ತೆಗಿತೈತೆ ಮುದ್ದಾಮ, ಸಾಯಿ ವಯಸ್ಸಾಗಿ ಕುಣಿಗ್ ಹೊಂಟ್ರು ಇನ್ನ ಬುದ್ಧಿ ಬರೋದಿಲ್ಲ ಅಂದ್ರೆ ಯಾವಾಗ ಬರೋದಂತ. <laughs> ಏನ್ ಹೇಳದವ ಇದಕ್ಕೆ. ಹ್ಮ್ ಹೋಲ್ ಬಿಡ, ಅದು ಮಾತಾಡ್ತೈತೆ ಅಂತೇಳಿ ನೀ ಮಾತಿಗೆ ನಿಲ್ಲಕ್ ಹೋಗ್ಬೇಡ ಪರಕ. ಸುಮ್ಮನೆ ನೋಡಿದಾರ ಮತ್ತೇನಂತಾರ, ಅಲ್ಲ ಆ ವಯಸ್ಸಾದ ಮುದುಕಿ ಕೂಡ ಜಗಳ ತೆಗಿತಾ ನೋಡು ಅಂತೇಳಿ ನಿನಗೆ ಅಂತಾರ. ಯಾಕೆ ಬೇಕು ಹೌದಿಲ್ಲ? ಹಂಗ ಸುಮ್ಮನೆ ಆಗೋದು ಮತ್ತೇನು ಮಾಡೋದು, ಇವು ಮಾಡೋದು ಯಾರಿಗೂ ಗೊತ್ತಾಗೋದಿಲ್ಲ. ನಾ ಅದ್ನಿ ಕರ್ಕೊಂಬಂದು ಮನ್ಯಾಗ ಇಟ್ಕೊಂತ ಯಾರು ನನ್ಗೇನು ತೆರಿಕೆಟತನ ಕರ್ಕೊಂಡು ಮನ್ಯಾಗ ಇಟ್ಕೊಳಕ. ಆಕಿಗೇನು ಕಡಿಮೆ ಆಗೈತಿ ಬೇಕಂದಂಗೆ ಐತಲ್ಲ, ಹೋಗಿ ಮಗಳ ಮನ್ಯಾಗ ಇರ್ಬೇಕು, ಇಲ್ಲ ಗಂಡಂದ ಆಸ್ತಿನೂ ಐತಲ್ಲ ಅನ್ಬಸ್ಕೊಂತ ಇರ್ಬೇಕ ಆತಗ. ಇನ್ನೂ ಏನಿಲ್ದ ದಿಕ್ಕಿಲ್ದ ರೋಡಿಗೆ ಬಿದ್ದಾಳ ಅಂದ್ರೆ ಒಂದು ಮಾತಪ್ಪ. ಇವ್ರದ್ದೊಂದು ತಿಂಡಿ ನಮ್ಮ ಬಾಳೆನ ನಮ್ಗೆ ವಜ್ಜಾಗಿರ್ತೈತಿ, ಮಂದಿ ಹಿಡಿಯಾಕತ್ತೇನ.
ಏನದ ಅಡಿಗೆ ಮನೆ ಗದ್ಲ, ಏನ್ ಮಾಡತ್ತೀರಿ? ಅದ ಅತ್ತಿ ಅಡಿಗೆ ಮನೆಗಿದ್ವಿ. ಅಯ್ಯೋ ಹುಡುಗಿ, ಇನ್ನೂ ಇವತ್ತರ ಲಗ್ನ ಆಗೈತಿ, ಆಗ್ಲೇ ಅಡಿಗೆ ಮನೆಗೂ ಕೈ ಇಟ್ಟು ಸ್ವಚ್ಛ ಮಾಡಕತ್ತಿ ಏನ? ಅಲ್ಲ, ನಿನಗರ ಬುದ್ಧಿ ಬೇಡನ? ಇನ್ನೂ ಲಗ್ನ ಆಗಿ ಹುಡುಗಿ ಒಳಗ್ ಹೊಸಲ ದಾಟಿ ಇವತ್ತು ಮನಿ ತುಂಬಿಸ್ಕೊಂಡೇವಿ, ಆಗ್ಲೇ ಅಡಿಗೆ ಮನೆ ಕೆಲಸ ಹಚ್ಚಿ ಏನ ಆಕಿಗೆ? ಆ ನೀನು ಒಬ್ಬಾಕೆ ಒಂಚೂರು ಮಾಡ್ಕೋಬಾರ್ದು? ಅತ್ತಿ, ಅವ್ರು ನನ್ಗೆ ಏನು ಕೆಲಸ ಹೇಳಿಲ್ಲ, ನಾ ಏನು ಕೆಲಸ ಮಾಡತ್ತಿದ್ದಿಲ್ಲ, ಅಕ್ಕ ಮಾಡತ್ತಿದ್ಲು, ನಾನೇ ಹೋಗಿದ್ದು. ಏನ್ ಮಾಡತ್ತಿ ಅಕ್ಕ ಅಂತೇಳಿ. ಪಾಪ ಅವರು ಮುಂದಕ್ಕೂ ಬರಬೇಡ, ಗಲೀಜೈತಿ ಕಡೆ, ನಾ ಸ್ವಚ್ಛ ಮಾಡ್ಕೊಳತೇನವ, ನೀ ಅತ್ತಾಗ ನಿಂದಿರು ಅಂತ ಹೇಳಿದ್ರು. ಅವ್ರು ನನ್ಗೆ ಏನು ಕೆಲಸ ಹೇಳಿಲ್ಲ. ಹಾ ಹೌದಾ? ನಾನು ಹಂಗಾರೆ ನೀನು ಎಲ್ಲ ಏನಾರ ಮಾಡಿಗಿಡಕತ್ತೀಯನಂತ ಮಾಡಿದ್ದೆ. ಬೇಡ ಬೇಡ, ಮದ್ವೆಯಾಗ ಬೆಳಗ್ಗಿಂದ ನಿಂತು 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 ಅಲ್ಲಿ ಮದ್ವೆ ಮನಿ ಅಂದ್ರೆ ಅನ್ಸು ತುಸಾ ಬ್ಯಾಸರ ಆಗಿರ್ತತನ ಕೆಲಸ ಅದು ಇದು ಅಂತೇಳಿ ನಿನಗೂ ಸಾಕಾಗಿರ್ತೈತಿ. ಮಂದಿ ಬರೋರು ಹೋಗೋರು ಏನು ತುಸಾ ಮಂದಿನ. ಹೋಗು ಹೋಗು, ಅದಕ್ಕೆ ಮಕ್ಕ ಹೋಗು. ಬೆಳಗ್ಗೆದ್ದು ಮಂದಿಯವ್ರಿಗೆ ಹೋಗಿ ಬಂದು ನಾಳೆ ನಿಮ್ಮ ಅಪ್ಪಾರ ಮನೆಗೆ ಹೋಗಿ ಬರುವಂತೆ. ಅಲ್ಲೆದಕ್ಕತ್ತಿ ಹಾಲು ತೊಳಿ ಶಾಸ್ತ್ರ ಐತವ ಅಲ್ಲೇ, ಅದಕ್ಕೆ ಬೆಳಗ್ಗೆ ಮಂದಿಯವ್ರು ಮುಗಿಸ್ಕೊಂಡು ಸೀದಾ ನಿಮ್ಮ ಮನೆಗೆ ಹೋಗುದು. ಅಲ್ಲೇ ಹಾಸಿಗೆ ಕಾರ್ಯ ಅಲ್ಲೇ ಮಾಡ್ಕೊಡ್ತಾರೆ, ಎಲ್ಲ ಅಲ್ಲೇ ಹಾಕೈತಿ. ಮುಗಿಸ್ಕೊಂಡು ನಾಡ್ದಿತ್ತಾಗ ಬಂದ್ರೆ ಸಾಕು. ಹ್ಮ್ ಅಕ್ಕ ನೀನು ಮಕ್ಕೋ, ನಿಂಗೂ ಸಾಕಾಗಿರ್ತೈತಿ. ಅಯ್ಯ ಇಲ್ಲೋಡ ಹೇಳ್ರಿ ಅತ್ತಿಯರ, ನನ್ನ ಹೆಸರು ಸುಜಾತ ಅಂತೇಳಿ. ನನ್ನ ಹೆಸರು ಹಿಡ್ದ ಕರೀರಿ ಅತ್ತಿಯರ, ನಡಿತೈತಿ. ಒಂಥರ ಹಾದ್ ಬಿದ್ಯಾಗ ಹೋಗೋರನ್ನ ಕರ್ದಂಗೆ ಕರಿತೀರಪ್ಪ. ಅಯ್ಯೋ, ನಿನ್ನ ಹೆಸರು ಹಿಡ್ಕರ್ದು ನನ್ಗೇನಾಗಬೇಕಾಗೈತಿ? ಒಂದಿವ್ಸ ಹಾಲು ಬಿಸಿ ಮಾಡಿ ನನಗೆ ಕೊಟ್ಟ ಮಕ್ಕೋ ಹೋಗಿ ನೀನು. ಬೆಳಗ್ಗೆ ನಸಕ್ನಾಗ ಹೇಳು, ಮಂದಿಯವ್ರಿಗೆ ಹೋಗ್ಬೇಕು ಏನ? ಎದ್ದು ಒಂಚೂರು ಅವು ಇವು ಕೆಲಸ ಇದ್ದ ಇರ್ತಾವ. ಆಕಿ ಹೊಸ್ಮಾಲ್ಗಿತ್ತಿ, ಆಕಿ ಕಡೆ ಏನು ಮಾಡ್ಸಕ್ ಹೋಗ್ಬೇಡ. ದೌಡೆ ದಂಗಳ ಬಾಗ್ಲ ಎಲ್ಲ ಸ್ವಚ್ಛ ಮಾಡಿ ನೀರು ಹಾಕಿ ಜಳಕ ಮಾಡು. ಜಳಕ ಮಾಡಿ ಒಟ್ಟು ಏನ ಅಡ್ಗೆ ಮನೆಗೆ ಬಾ. ಪೂಜೆ ಮಾಡ್ಬಿಡ್ತೇನೆ ತಗೋರಿ ಅತ್ತಿಯರ ದೌಡೆದ್ದು. ಬೇಡ ಬೇಡ, ನೀ ಏನು ಪೂಜೆ ಮಾಡಕ್ ಹೋಗ್ಬೇಡ. ಏನ ಎತ್ತ ಯಾರಿಗ್ ಗೊತ್ತು. ಹಾಂ, ನಾವೆಲ್ಲ ಮಂದಿಯವ್ರ ಪೂಜೆ ನಮ್ದು ಭಾಳ ನಿಯಮ ನಿಷ್ಠೆ ಮಾಡಿ ನಮ್ಮ ಮಂದಿಯವ್ರ ಪೂಜೆ ನಾವೇ ಮಾಡ್ಕೊಂತೇವಿ. ನಮ್ಮ ದೇವ್ರಿಗೆ ಹಂಗೆ ಯಾರ್ಯಾರ ಬಂದು ಮುಟ್ಟಿದ್ರೆ ಸೇರ್ಕೆ ಆಗೋದಿಲ್ಲ. ಅದಕ್ಕೆ ಏನ ಪೂಜೆ ನಾನ ಮಾಡ್ತೇನೆ. ಇಷ್ಟು ದಿನ ಇಲ್ಲದ ಈಗೇನು ಮಾಡ್ತಿ? ಆಹಾ, ಇನ್ಮ್ಯಾಗ ಆಕಿಗೂ ಕಲಿಸ್ತೇನೆ ಪೂಜೆ ಮಾಡೋದು ಹೆಂಗಂತೇಳಿ. ಇನ್ಮ್ಯಾಗ ಆಕಿಗೆ ಕಲಿಸ್ತೇನೆ, ಆಕಿನೂ ಕಲ್ತ್ಕೊಂಡು ಮಾಡ್ತಾಳ. ನೀ ಮಾತ್ರ ಪೂಜೆ ಪುನಸ್ಕಾರ ಅಂತ ಮಾಡಕ್ ಹೋಗ್ಬೇಡ ನೋಡು ಮತ್ತೆ. ಅಲ್ಲ, ನಾನು ಈ ಮನೆ ಸೊಸಿ ಅಲ್ಲನ್ರಿ ಅತ್ತಿಯರ, ನಾ ಪೂಜೆ ಮಾಡಿದ್ರೆ ಏನಾಕೈತಿ? ನೋಡು, ಪೂಜೆ ಮಾಡಕ್ಕೂ ಒಂದು ರೀತಿ ನೀತಿ ಅಂತ ಇರ್ತೈತಿ. ನಾ ತಂದಕ್ಕೇನ್ ನೀನು? ನೀನಾಗೆ ಬಂದಕ್ಕಿ. ಹ್ಮ್, ಕರೆ ಕರೆನ ಇನ್ನು ಹೇಳ್ಬೇಕಂದ್ರ ನಿಮ್ದೇ ಬೇರೆ ನಮ್ದೇ ಬೇರೆ ಜಾತಿ. ಹಾ, ಹಂಗೆಲ್ಲ ಪೂಜೆ ಗೀಜಿ ಮಾಡಕ್ ಹೋಗ್ಬೇಡ. ನಾವು ಭಾಳ ದೇವ್ರ ದಿಂಡ್ರು ನೇಮ ನಿತ್ಯ ಮಡಿ ಅಂತ ಮಾಡೋರು. ಹಿಂಗೆ ಪೂಜೆ ಗೀಜಿ ಮಾಡಿ ನೀನೆಲ್ಲ ಮುಟ್ಟು ಮೇಲಿಗೆ ಮಾಡಬೇಡ. ಮನಿ ಒಳಗ ದೇವ್ರ ಅಡಿಗೆ ಮನ್ಯಾಗ ಅಡ್ಡಾಡಕ್ ಬಿಟ್ಟಿದ್ದೆ ಹೆಚ್ಚು ನಿನ್ನ, ಗೊತ್ತನ? ಹಂಗೆಲ್ಲ ಬಿಡೋದಿಲ್ಲ ನಮ್ಮ ಕಡೆ. ಮದ್ವೆ ಆಗಿ ನಿಮ್ಮ ಮಗನ ಕ್ವಾಣಿಗೆ ಹೋಗ್ತೇನಂತೆ, ದೇವ್ರ ಮನೆಗೆ ಹೋಗೋದು ಪೂಜೆ ಮಾಡೋದು ತಪ್ಪಂತಿರಲ್ರಿ ಅತ್ತಿಯರ. ಅದನ್ನು ಬೇಡ ಅಂದಿದ್ನವ, ಏನ್ ಮಾಡ್ತಾನ, ಮಾಡ್ಕೊಂಬಂದ್ಬಿಟ್ಟಾನಲ್ಲ ಕರ್ಮ. ಹಂಗಾಗಿ ಸುಮ್ಮನಿರೋದಷ್ಟೇ. ಈಗ ಬೆಳಗ್ಗೆ ನಾ ಹೇಳ್ದಷ್ಟೇ ಮಾಡು. ಆತ್ರಿ ಅತ್ತಿಯರ. ಏನ್ರಿ?
ಏನ ಮರಯ್ಯ?
ಬರ್ರಿ ಒಂಚೂರು.
ಅಲ್ ಬೇಯವ್ವ, ನೀ ಬಾಯ್ ಬಿಟ್ಟು ಹೇಳ್ಬೋದಿತ್ತ? ಆ.
ಏನ್ ಬಿಡವ ತಗ, ಅಲ್ಲಿ ಮದ್ವಿದ ಅಡಿಗೆ ಎಷ್ಟು ಮಂದಿ ಕರ್ದತಿ, ಅಡಿಗೆ ಏಟ್ ಮಾಡಿಸಿ ಲಾಸ್ಟ್ ಲಾಸ್ಟಿಗೆ ಎಷ್ಟು ಮಂದಿಗೆ ಅಡಿಗೆ ಸಾತಿಲ್ಲ ಗೊತ್ತನ? ಪಾಪ ಅನ್ನ ಸಾರು ಉಂಡೆದ್ದೋಗ್ಯಾರ, ರೊಟ್ಟಿಲ್ಲ ಪಲ್ಯ ಇಲ್ಲ ಚಪಾತಿ ಇಲ್ಲ ನೆಟ್ಗತ್ತಾಗ. ಹಿಂಗೆ ಅರ್ಧಂಬರ್ಧ ಅರ್ಧಂಬರ್ಧ ಅಡಿಗೆ ತಗ. ನೀನು ಅಡಿಗೆದೆಲ್ಲ ನಾನು ನೋಡ್ಕೊಂಡೇನ್ ತಗೋ, ನಾ ಮಂದಿ ಬರೋಷ್ಟು ಹೇಳೇನ್ ತಗೋ ಅಂದಿಲ್ಲ ಬೇವ ನೀನು.
ಅಯ್ಯ ಬಿಡಯಪ್ಪ, ಹೋಲೆತ್ತಾಗ ಮದುವೆ ಆಗ್ಯಾತ ಮುಗದಾತ. ಅಲ್ಲ ಅವರು ಒಬ್ಬೊಬ್ರು ಬರ್ತಾರ ಇಬ್ಬಿಬ್ರು ಬರ್ತಾರ ಅಂದ್ರೆ ಮಕ್ಳು ಮೊಮ್ಮಕ್ಳು ಬಂದಾರ ಹೋದಾರ ಎಲ್ಲಾರನ್ನೂ ಕರ್ಕರ್ಕೊಂಬಂದ್ರ ನಾ ಏನು ಮಾಡಕ್ ಹೋಲಿ? ಅಡಿಗೆ ಸಾತಿಲ್ಲ. ಅಯ್ಯೋ ಎಷ್ಟು ಮದ್ವೆಯಾಗ ಹಿಂಗೆ ಅಕ್ಕ ಗೊತ್ತನ, ಅಡಿಗೆ ಸಾಲಾರ್ದಂಗ ಆಗಿ ಮತ್ತೆ ಅಡಿಗೆ ಮಾಡಿಸೋದು, ಎಲ್ಲಿದಾರ ತರ್ಸೋದು, ಇಲ್ಲ ಬಂದಾರ ಒಳ್ಳೆ ಹೋಗೋದು, ಊಟ ಸಿಗ್ಲಂಗ ಎಷ್ಟು ಸಲ ಎಷ್ಟು ಮದ್ವೆಯಾಗ ಆಗ್ಯಾವ. ಒಣಾದು ತೆಲಿವೇನ್ ತಗೋಬೇಡ, ಸುಮ್ಮನಿರು. ಅಲ್ಲ ಹುಡುಗ ಹುಡುಗಿಗೆ ಅದು ಇದು ಏನದು ಮುಂದ್ ಮುಂದೆ ಹಾಡು ಹೇಳ್ಕೊಂತ ಹೋಗು, ಬಣ್ಣದ ಕಾರ್ ತರಿಸ್ತೇನೆ ಅಂದಿ, ತರಿಸ್ಲೇ ಇಲ್ಲ ನೀನು ಅದನ್ನ. ಅವ ನನಗೆ ಆಗಲ್ಲ ಅಂತ ಹೇಳಿದ್ನವ ನಾನು, ನಿನಗೆ ಹೇಳಕ್ ನೆನಪಾರಿದ್ದೆ. ಹೋಗ್ಲಿ ಬಿಡು, ಈಗ ಹೆಂಗೆ ಮಾಡೋಣ, ನಮ್ಮ ಕಾರ್ನಾಗ ಬಿಟ್ಟು ಆತಲ್ಲ. ಆದ್ರೆ ನೋಡು ನಾ ಹೇಳ್ತೇನೆ ಕೇಳು, ಇನ್ನು ಮುಂದೆ ಆಗುವರ ಶಾಸ್ತ್ರ ಸಂಪ್ರದಾಯ ಚಂದಾಗ ಆಗ್ಲಿ. ರೊಕ್ಕಿಲ್ಲ ರೊಕ್ಕಿಲ್ಲ ಅಂತ ಎಲ್ಲದಕ್ಕೂ ಕಡಿಮೆ ಮಾಡ್ಕೊಂತ ಅಡ್ಡಾಡ್ಬೇಡ ನೀನು. ಇಲ್ಲ ಅಂದಂಗವ, ಈಗ ನಾಳೆ ಮಂದಿಯವ್ರಿಗೆ ಹೋಗಿ ಬಂದ್ಮೇಲೆ ನಿಮ್ಮ ಮನೆಗೆ ಕಳಿಸ್ತೇನೆ, ಮುಗಿಸ್ಕೊಂಡು ವಾಪಸ್ ನಾಡಿದ್ದು ಕಳಿಸ್ಬಿಡ್ರಿ. ಕಳಿಸ್ತೇನೆ. ಅಲ್ಲ ಈಗ ಆ ಹುಡುಗಿಗೆ ಮತ್ತೆ ನಾಡ್ದ ಹಾಸಿಗೆ ಕಾರ್ಯ ಮುಗಿದ್ಮೇಲೆ ಮಕ್ಕಳಕ ಕ್ವಾಣಿ ಎಲ್ಲ ಐತಿ ಬರೋಬ್ಬರಿ, ನೆಟ್ಟು ಕಮ್ಮನ್ ಕ್ವಾಣಿ ಇಲ್ಲಲ್ಲ, ಹೆಂಗದ ಬಾಳೆ ಬದುಕು? ಹ್ಞೂ ಅವ ಅದು ಅದೇ ಅನ್ಕೊಂಡೆ. ಕ್ವಾಣಿ ಐತಿ, ಇವರು ದೊಡ್ಡವರು ಉಪಯೋಗಿಸ್ಕೊಳಕತ್ತಾರ, ಅವ್ರಿಗೆ ಹೇಳ್ತೇನೆ ತಡಿ, ಈ ಕಡೆ ಕೋಣೆ ಮುಕ್ಕೋರಪ್ಪ, ಆ ಕಡೆ ಕೋಣೆ ಅವ್ರಿಗೆ ಬಿಡು ಅಂತ ಹೇಳ್ತೇನೆ. ಏ ಈಕಿನ ಬಾಯಿಲ್ಲ ಸುಜಾತ. ಹಾಂ ರೀ ಅತ್ತಿಯರ, ಈಗ ಇವತ್ತೊಂದಿನ ಇಲ್ಲೇ ಮಕ್ಕೋರಿ, ಆದ್ರೆ ನಾಳೆ ಅವ್ರು ಮುಗಿಸ್ಕೊಂಡು ಅಲ್ಲಿಂದ ಬರ್ತಾರಲ್ಲ ನಾಡ್ದ, ಅವತ್ತೇನು ಮಾಡ, ನಿಮ್ದು ಕ್ವಾಣಿನ ಆ ಕಡೆ ಸಣ್ಣ ಕೋಣೆ ಐತಲ್ಲ ಆ ಕಡೆ ಗಂಡ ಐತಿ ಮಕ್ಕೋರಿ, ಈ ಕಡಿನ ಕ್ವಾಣಿನ ಇವ್ರಿಗೆ ಬಿಡ್ರಿ. ಯಾಕಂದ್ರೆ ಪಾಪ ನಮ್ಮ ಅಣ್ಣನ ಮಗಳಿಗೆ ಹಂಗೆಲ್ಲ ಈಟ ಪಾಟ ಸಣ್ಣ ಕೋಣ್ಯಾಗ ಹೆಂಗ್ ಬೇಕಂಗ ಇದ್ದು ರೂಢ ಇಲ್ಲಕ್ಕಿಗೆ. ಅದಕ್ಕೆ ಅತ್ತಿಯರ ಇವ್ರಿಗೆ ಹೇಳ್ರಿ ಒಂದು ಮಾತು. ಹೇಳ್ತೇನೆ ತಗೋ, ಒಂದು ಹೇಳ್ತೇನೆ ತಗೋ, ಹೇಳ್ತೇನೆ ಎಲ್ಲ ಅವಂಗ. ಏ ಕರೀಲ ನಿಮ್ಮ ಅಣ್ಣನ?
ಏನು ಬೇಕಾಗಿಲ್ಲ, ಏನು ಬೇಕಾಗಿಲ್ಲ, ನಾವು ಅಲ್ಲೇ ಇರ್ತೀವಿ. ಒಂದು ಹೊಸಾದ ರೂಮ್ ಕಟ್ಟಿಸು, ಅಲ್ಲಿ ಇರ್ತೇವೆ ನಾವು. ಆಮೇಲೆ ನಿಂದೊಂದು ಕತಿ ಅತ್ತಾಗ ಈಗ ಇರೋನ್ ಹೊರಗೆ ಕಳಿಸಿ ನಾವು ಅಲ್ಲಿ ಮಕ್ಕೋಬೇಕನ? ಏನು ಚಂದ ಇರ್ತತವ ಅದು, ಹೆಂಗೆ ಮಾತಾಡ್ತೀವಿ ನೀನು? ತಗ ಹಾಂ ಹೊಸದೊಂದು ಆ ಕಡೆ ಕ್ವಾಣಿನ ಒಡಿಸಿ ಒಂದು ತಮ್ಮನ ಕ್ವಾಣಿ ಹಿತ್ತಲ ಕಟ್ಸಾನಂತ ಸುಮ್ಮನಿರು. ನೀ ಹೇಳ್ಬೇಡ ನೋಡ, ಹೇಳಕತ್ತೇನೆವ ನಾನು.
ಆಗ್ಲಿ ಬಿಡಪ್ಪ, ನಿಮ್ಗೂ ಒಂದು ಹೊಸದು ಕಟ್ಟಿಸ್ಕೊಡ್ತೇನೆ. ಹ್ಞೂ ಆಕಿಗೂ ಪಾಪ ಹಂಗಿದ್ ರೂಢ ಇಲ್ಲ. ಆಯ್ತು ಹೋಗಲ್ಲಿ ನಿನ್ನ ಹೆಂಡತಿಗೆ ಹೇಳು, ಚಂದ ಒಡವಿ ಎಲ್ಲ ತೆಗೆದಿಡ ಅಂತೇಳಿ. ಮತ್ತೆ ಎತ್ತೆ ಬೇಕಾರೆ ಇಟ್ಟು ಗಿಟ್ಟಾಳ, ಮೊದ್ಲ ಮನ್ಯಾಗ ಕೈ ಸುದ್ದಿಲ್ಲ ಯಾರ್ದು. ಏನ್ರಿ ಆಯಾರ್ ಎಷ್ಟು ಬಂತು ಏನು ಎತ್ತ ಅದ್ರದ್ದೆಲ್ಲ ಬುಕ್ ಬರ್ಕೊಂಡಿದ್ದೆಲ್ಲ ಎಲ್ಲಿಟ್ಟಿರಿ? ಅವು ಆಯಾರೆಲ್ಲ ಎಷ್ಟೆಷ್ಟು ಬಂದಾವ ಏನೇನು ಬಂದಾವ ನೋಡ್ಬೇಕು ಅವನ್ನ.
ಈಗ ಏನು ಅವಸರ ಐತ್ಲೆ, ನಾಳೆ ಗಿಳಿ ನೋಡಕ್ ಬರಲ್ಲ.
ಅಯ್ಯ ಹಂಗೆ ನೋಡಕ್ ಬರಲ್ಲ, ನೀವು ತೊಗೊಂಬರ್ರಿಲ್ಲ ಅದನ್ನ ನೋಡ ನೋಟ.
ಏ ಮರೆ ನಿದ್ದೆ ತಗೋ ಮರೆ, ಎಲ್ ತರ ಕೂಲೆ ತಗ. ನಾಳೆ ಆರಾಮ್ ಮಂದಿಯವ್ರಿಗೆ ಹೋಗಿ ಬಂದ್ಮೇಲೆ ಅವ್ರ ಪಾಡಿಗೆ ಅವ್ರ ಆ ಮನೆಗೆ ಹೋಗ್ತಾರ. ನಾವ್ ಇಲ್ಲಿ ಆಯಾರ ಏನೇನು ಬಂದತಿ ಎತ್ತ ಎಷ್ಟೆಷ್ಟು ಕೊಟ್ಟಾರ ನೋಡಕ್ ಬರ್ತತಿ.
ಆಯ್ತು, ಒಟ್ಟ ಹುಷಾರಾಗಿ ಜಪತ್ನಾಗಿ ಬುಕ್ ತೆಗೆದಿಡ್ರಿ ಅದನ್ನ. ಮತ್ತೆ ನಾವು ಹೊಳ್ಳಿ ಮಾಡಕ್ ಬೇಕಲ್ಲ, ಯಾರ್ಯಾರು ಎಷ್ಟೆಷ್ಟು ಕೊಟ್ರ ಏನು ಎತ್ತ ಅಂತೇಳಿ ನೋಡ್ಬೇಕಲ್ಲ.
ಹ್ಞೂ ಆತು.
ಅವ ಬಾ, ನಿಂಗೂ ಹಾಸ್ಕೊಡ್ತೇನೆ, ಮಕ್ಕು ಬಾ. ಹ್ಞೂ ಆಯ್ತವ. ಅಂದಂಗವ, ನೀನು ಬೀಗ್ತಿ ಕೊಟ್ಟಿದ್ದು ಉಂಗ್ರ, ಇದು ಉಂಗ್ರ ಅಂತ ನಾನು ನೋಡ್ತಾ ಕಿವ್ಯಾನು, ಆದ್ರೆ ಡಬ್ಬಿ ಬಂದಂಗಿಲ್ಲವ ಇಲ್ಲೇ. ಅದು ಕಸ್ತೂರಿ ಕಡೆ ಐತೆ, ಕಸ್ತೂರಿ ಕಡೆ ಐತದ. ಯಾವಾಗ ಕೊಟ್ಟು ಕಳ್ಸ್ಯಾರಲ್ಲ, ಅಲ್ಲೇ ಮನೆ ಟೀಚರಾಗ ಇಟ್ಟಿದ್ಲ. ಓ ಹೌದಾ? ಹಂಗಾರೆ ನಾಡ್ದಾಕಿನ ಕಳಿಸ್ತಿರ್ತೀರಲ್ಲ, ಅವಾಗ ಅದನ್ನ ಕಿವ್ಯಾನೂನು ಕೊಟ್ಟು ಕಳಿಸ್ಬಿಡ್ರವ. ಆಕಿಗೆ ಏನೇನು ಬಂದಾವ ನೋಡವೆಲ್ಲ. ಅಲ್ಲಿದ್ರೇನು ಇಲ್ಲಿದ್ರೇನು ತೆಗೆದಿಟ್ಟಿರ್ತಾಳೆ ತಗೋ ಆಕಿ. ಏನು ಹ್ಞೂ ಸರಿ ಬಾ, ನನಗೆ ಹಾಸಿ ಕೊಡ್ಬಾ, ನಂಗೆ ಕಣ್ಣಾಗ ತುಗುಡಿಕ್ ಬರಕತ್ತಾವ. ಬೆಳಗ್ಗೆ ದೌಡ್ ಹೇಳ್ಬೇಕು ಬೇರೆ. ಅಂತೂ ಒಟ್ಟು ನೀ ಅಂದ್ಕೊಂಡಂಗೆ ನಿಮ್ಮ ಅಣ್ಣನ ಮಗಳನ್ನ ತೊಗೊಂಡು ಆತವ. ಹ್ಞೂ ಬೇ, ಮತ್ತೆ ಎಷ್ಟು ಆಸೆ ಇಟ್ಕೊಂಡಿದ್ದೆ ನಮ್ಮ ಅಣ್ಣನ ಮಗಳನ್ನ ಈ ಮನೆಗೆ ತಗೋಬೇಕಂತೇಳಿ ಗೊತ್ತನ? ಈ ಒಂದಂತ್ರು ಯಾವ್ದೋ ಒಂದು ಬಂದು ಸೇರ್ಕೊಂತು, ಇನ್ನೊಂದರ ನಮ್ಮ ಅಣ್ಣನ ಮಗಳು ಬಂದ್ಲಲ್ಲ. ನನಗೊಂದು ಹೆಣ್ಣು ಇದ್ದಿದ್ರವ, ಅಯ್ಯೋ ನಾನು ನಮ್ಮ ಅಣ್ಣನ ಮಗ್ಗೆ ಕೊಟ್ಟು ಬಿಡ್ತಿದ್ದೆ. ಇರ್ಲಿ ಇರ್ಲಿ ತಗೋ, ಎಲ್ಲದಕ್ಕೂ ಋಣ ಬೇಕಲ್ಲವ, ಈ ಥರ ಆತಲ್ಲ.